ಬಿಡಕ್ ಹೇಳ್ರಿ, ಒಂದ್ ಸಿಂಗಲ್ ರೋಡ್ ಮಾಡ್ಬಿಟ್ಟು ಹೇಳ್ರಿ.
ಇವಾಗ ಟಾರ್ ಆಗ್ತಾ ಇದ್ರೆ ಬಿಡಲ್ಲ.
ಯಾರ್ರಿ ನಿಮ್ಮ ಹೈವೇ ಅವರು? ಹೈವೇ ಅವ್ರು ಕರೆದ್ಬಿಟ್ಟು ಸಿಂಗಲ್ ರೋಡ್ ಮಾಡಕ್ ಹೇಳ್ರಿ, ಅಲ್ಲಿ ಕ್ಲೋಸ್ ಮಾಡಕ್ ಹೇಳ್ರಿ.
ಐದಾರು ಹೇಳ್ರ.
ಆ ಇದ್ರ ಹತ್ರ ಪ್ಯೂರ್ ಕಷ್ಟ ಇದೆ. ನಾನು ರೈತರಿಗೆ ಇವಾಗ ಹೇಳ್ತಾ ಇದ್ದೀನಿ, ಇವ್ರ ಮನೆ ಹತ್ರ ತಕೊಂಡೋಗಿ ಏನಾದ್ರು ಹಾಕಿದ್ರೆ ಗಾಡಿಗಳು.
ಹೈದರಾಬಾದ್ ಮತ್ತು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಮಾರ್ಗದ ದೇವನಹಳ್ಳಿ ತಾಲೂಕಿನ ಆವತಿ ಗ್ರಾಮದ ಹೈವೇ ಬ್ರಿಡ್ಜ್ ಇಳಿಜಾರಿನಲ್ಲಿ ಕರ್ನಾಟಕ ರಿಜಿಸ್ಟ್ರೇಷನ್ ನಂಬರ್ನ ಆಂಧ್ರ ಮೂಲದ ಶಾಸಕನ ಹೆಸರಿರುವ ಐಷಾರಾಮಿ ಕಾರು ಮುಂಬದಿಯಲ್ಲಿ ಚಲಿಸುತ್ತಿದ್ದ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದಿದ್ದು, ಹಿಂಬದಿಯಿಂದ ಮತ್ತೊಂದು ಐಷಾರಾಮಿ ಮರ್ಸಿಡಿ ಬೆನ್ಸ್ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಕಾರುಗಳೆರಡು ಜಖಂಗೊಂಡಿದೆ. ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದ ರಭಸಕ್ಕೆ Chikkaballapur ಜಿಲ್ಲೆಯ ದಿಬ್ಬೂರು ಲವಣ್ಣ ಎಂಬ ರೈತನಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಇನ್ನು ಘಟನಾ ಸ್ಥಳದಲ್ಲಿ ರೈತರು ಮತ್ತು ಆವತಿ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಜಮಾವಣೆಗೊಳ್ಳುತ್ತಿದ್ದಂತೆ ಕಾರನ್ನು ಲಾಕ್ ಮಾಡಿಕೊಂಡು ಕಾರಿನಲ್ಲಿದ್ದವರು ಪರಾರಿಯಾಗಿದ್ದಾರೆ. ರೈತನಿಗೆ ಡಿಕ್ಕಿ ಹೊಡೆದು ಮಾನವೀಯತೆ ತೋರುವ ಬದಲಿಗೆ ಪರಾರಿಯಾಗಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಸ್ಥಳದಲ್ಲೇ ಪರಿಹರಿಸುವಂತೆ ಒತ್ತಾಯ ಮಾಡಿದ ರೈತರು ಮತ್ತು ಸಾರ್ವಜನಿಕರನ್ನು ವಿಜಯಪುರ ಪೊಲೀಸರು ಮನವೊಲಿಸುವ ಪ್ರಯತ್ನ ನಡೆಸಿದ್ರು. ಸ್ಥಳಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಭೇಟಿ ನೀಡಿ ರಸ್ತೆಯಲ್ಲಿ ವಾಹನಗಳ ಸಂಚಾರಕ್ಕೆ ಗ್ರಾಮಸ್ಥರು ಅಡ್ಡಿಪಡಿಸಬೇಡಿ, ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಡಿ ಎಂದು ಮನವಿ ಮಾಡಿದ್ರು. ಪಟ್ಟು ಹಿಡಿದ ರೈತರು ಕಾರು ಚಾಲಕರನ್ನ ಕರೆಸಬೇಕು, ಸ್ಥಳದಲ್ಲಿಯೇ ರೈತನಿಗೆ ಪರಿಹಾರ ಒದಗಿಸಿಕೊಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಅವ್ರ ಅವ್ರ ತೋಟದಲ್ಲಿ ಹತ್ತು ಕುಟುಂಬ ಕೆಲಸ ಮಾಡ್ತದೆ ಇವತ್ತಿಗೂ. ಆ ಹತ್ತು ಕುಟುಂಬನೂ ಆ ಹತ್ತು ಕುಟುಂಬನೂ ಆತನೇ ನೋಡೋದು, ಆತನೇ ನೋಡ್ಕೊಂಡು ಒಳ್ಳೆ ಒಳ್ಳೆ ಫ್ಯಾಮಿಲಿ ತರ ನೋಡ್ಕೊಂಡವನೇ. ಅಂತ ಅಂತ ವ್ಯಕ್ತಿಗೆ ಇವತ್ತು ಇಂಥ ಇದು ಇದು ಬಂದಿದೆ.
ಕಿತ್ತು ಒಳಗೆ ಸ್ಟಿಕ್ಕರ್ ಕಿತ್ತಾಕೋದು ಇಡೋದು. ನಾವು ಯಾರು ಬೇಕು ಅಂತ ಅಂದ್ಬಿಟ್ಟು ಇಡಿಸಿದ್ದೀರಿ. ಅದ್ರ ಅದರಲ್ಲಿ ಸುರೇಂದ್ರ ಬಾಬು ಅಂತಾನೆ ಇದೆ, M L A Surendra Babu, Surendra Reddy, sorry Babu ಅಲ್ಲ ಸುರೇಂದ್ರ. ಹಾ ಟ್ರ್ಯಾಕ್ಟರ್ ಬರ್ತಾ ಇದ್ರು ಹಿಂದೆ. ಈಗ ಏನು ಒಂದು ಎ ಪಿ ಒಂದು ಆಂಧ್ರ ರಿಜಿಸ್ಟ್ರೇಷನ್ ಮತ್ತೆ ಒಂದು ಕರ್ನಾಟಕ ರಿಜಿಸ್ಟ್ರೇಷನ್ ಗಾಡಿಗಳು ಎರಡು, ಅದು ಬೆಂಚ್ ಗಾಡಿಗಳು. ಇನ್ನೊಂದು ಗಾಡಿ ಅಂದ್ರೆ ಒಂದು ಖಾಲಿ ಗಾಡಿ ಒಂದು ಬಂದಿದೆ. ಅದರಲ್ಲಿ ಒಂದು ಗಾಡಿಯಲ್ಲಿ ಇದ್ದವ್ರನ್ನ ಕಳಿಸ್ಬಿಟ್ಟಿದ್ದಾರೆ. ಅವರು ಈಗ ಏನೋ ಎಮ್ ಎಲ್ ಏನೋ ಏನೋ ಅಂತ ಹೇಳ್ತಾ ಇದ್ದಾರೆ. ಯಾವ ನಮ್ಮ ಸ್ಟೇಟ್ ಎಮ್ ಎಲ್ ಏನೋ ಅಥವಾ ಬೇರೆ ರಾಜ್ಯದ ಎಮ್ ಎಲ್ ಏನೋ ಗೊತ್ತಿಲ್ಲ. ಅವ್ರು ಯಾರು ಹೆಸರು ಹೆಸರು ಹೇಳ್ತಾ ಇಲ್ಲ ಇದುವರೆಗೂ. ನಾವು ನೋಡಿ ಸೌಂಡ್ ಆಗ್ತಿದ್ದಂಗೆ ಓಡ್ ಬಂದ್ರಿ. ಬರೋಷ್ಟೊತ್ತಿಗೆ ಗಾಡಿ ಅಲ್ಲಿ ಬಿದ್ದಿತ್ತು. ಅವರು ಒಬ್ಬ ಟ್ರ್ಯಾಕ್ಟರ್ ಮೇಲೇನೆ ಇದ್ರು. ವ್ಯಕ್ತಿ ಈಗ ರೈತರು ಏನಿದ್ದಾನೆ ಟ್ರ್ಯಾಕ್ಟರ್ ಮೇಲೇನೆ ಇದ್ರು. ಅವ್ರಿಗೆ ಕೈ ಎಲ್ಲ ಫುಲ್ ಕೈಯೆಲ್ಲ ಕಟ್ಟಾಗ್ಬಿಟ್ಟಿದೆ, ಕೈ ಕಟ್ಟಾಗಿದೆ, ಆ ಬಾಯಲ್ಲಿ ಮೂಗಲ್ಲಿ ಎಲ್ಲ ರಕ್ತ ಬಂದು ಆಂಬುಲೆನ್ಸ್ ಫೋನ್ ಮಾಡಿ ಮಾಡಿ ಬರ್ಲಿಲ್ಲ. ಲಾಸ್ಟ್ ಪ್ರೈವೇಟ್ ಗಾಡಿಯಲ್ಲೇ ಹಾಕೊಂಡು ಈಗ ಸದ್ಯಕ್ಕೆ ಆಕಾಶ್ ಹಾಸ್ಪಿಟಲಲ್ಲಿ ಇದ್ದಾರೆ ಅವರು. ಇಲ್ಲಿ ಇಲ್ಲಿಂದ ನೂರು ಮೀಟ್ರು ಈಗ ನೀವು ನೋಡಿ, ಈಗ ಈ ಜಾಗ ನೋಡಿ, ಇಲ್ಲಿಂದ ಟ್ರ್ಯಾಕ್ಟರ್ ಎಲ್ಲಿದೆ ಅಂತ ನೋಡಿ.
Haider Sab, E news TV, Devanahalli.